ಏ, ಬನ್ರಿ, ನಿಂತ್ಕೊಳ್ರಿ. ಏ, ಬನ್ರಿ.
ನಮ್ಮ ರಾಜ್ಯ ಘಟಕದ ಯುವ ಜನತಾದಳದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು, ನಮ್ಮ ನೆಚ್ಚಿನ ನಾಯಕರಾದ ಸಹಕಾರ ಧುರೀಣರಾದ ಜಿ.ಟಿ. ದೇವೇಗೌಡರವರು, ನಮ್ಮ ನೆಚ್ಚಿನ ನಾಯಕರ ಶಾಸಕರಾದ ಜಿ.ಟಿ. ಹರೀಶ್ ಗೌಡರು, MP Srikanth, Mysuru MP, Lok Sabha ಸದಸ್ಯರಾದ ಎದುರಿಂದ ಯದುವೀರ್ ಒಡೆಯರ್ರವರು.
ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ತೆಂಕಲ್ಕೊಪ್ಪಲು ಗ್ರಾಮದಲ್ಲಿ ದಿನಾಂಕ 2/9 10/2024ರಂದು ಸಂಜೆ 7:30ಕ್ಕೆ ಮಾಲಮೆ ಅಮಾವಾಸ್ಯೆ ಹಬ್ಬ ಮತ್ತು ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಮತ್ತು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಮಹಿಳಾ ಸ್ವಸಹಾಯ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಅಂತ ಜೀ ಟಿವಿ ಹಾಗೂ ಕಲರ್ಸ್ ಕನ್ನಡ ತಂಡದಿಂದ, ಬಹಳಷ್ಟು ಹೆಸರಾದಂಥ ತಂಡದವರಿಂದ ಬಹಳ ಅದ್ಭುತವಾದ ಕಾರ್ಯಕ್ರಮ. ಬಹಳ ಎಲ್ಲರೂ ಕೂಡ ತಾಲೂಕಿನ ಸಮಸ್ತ ಜನತೆ ಬಂದು ವೀಕ್ಷಣೆ ಮಾಡ್ಬೋದು. ಎಲ್ಲರಿಗೂ ವ್ಯವಸ್ಥೆ ಕೂಡ ಇದೆ, ಮಹಿಳೆಯರಿಗೂ ವ್ಯವಸ್ಥೆ ಕೂಡ ಇದೆ. ಎಲ್ಲರೂ ಬಂದು ವೀಕ್ಷಣೆ ಮಾಡ್ಬೋದು ಅಂತಾಗಿ ತಮ್ಮಲ್ಲಿ ಕಳಕಳಿ.